ನಿರ್ಮಿಸ್ತಾ ಇದೆ ಕಾಟೇರ ಸಕ್ಸಸ್ ಬಿ ಪಂಜಾಬ್ ಅನ್ ಆಕ್ಚುಲ್ ಅವರು ಸೊ ನೀವು ಯಾರ ಅಂತ ನೋಡ್ತೀರಾ ಎಲ್ಲಿ ಕರೆಕ್ಟ್ ಆಗ್ತೀರಾ ಅಲ್ವಾ ಸರ್ ಬಟ್ ಒಂದು ಸರ್ ಇಲ್ಲಿ ಭೂ ಸುಧಾರಣೆ ಮತ್ತು ಜಾತೀಯತೆ ಬಗ್ಗೆ ಕ್ಲೈಮಾಕ್ಸ್ ಡೈಲಾಗ್ ಅದು ಸರ್ ಇದೆ ಸರ್ ಇಲ್ಲ ಅಂತಲ್ಲ ನಾನು ಹೇಳ್ತಾ ಇರೋದು ಬಟ್ ಈಗ ಪ್ಯಾನ್ ಇಂಡಿಯಾ ಮಾಡಿದಾಗ ನೀವು ಇಷ್ಟು ಜನಕ್ಕೆ ಆಕ್ಚುಲಿ ಬೇಕಲ್ಲ ಬೇಕಾದ್ರೆ ಒಬ್ಬ ಪಂಜಾಬಿ ಕೂಡ ಅವ್ನು ಫೀಲ್ ಆಗ್ಬೇಕಾಗಿ ನಾವೆಲ್ಲ ನಿತ್ಯದ ಕಡೆ ಅಂತ ಬಿಟ್ಟು ಹೌದಲ್ವಾ ಸರ್ ಸೊ ಹಿಂಗಾದಾಗ ಮಾತ್ರ ಕಷ್ಟ ಆಗುತ್ತೆ ಅದಕ್ಕೆ ನಾವಿಲ್ಲಿ ಮಾಡ್ಕೊಳ್ಳೋಣ ಆಮೇಲೆ ನೋಡ್ಕೊಳ್ಳೋಣ ದರ್ಶನ್ ಸರ್ ದರ್ಶನ್ ಸರ್ ಇಲ್ಲಿ ಸರ್ ಸರ್ ನಿಮ್ಮ ಮತ್ತು ತರುಣ್ ಸರ್ ಆಕ್ಚುಲಿ ಈಗ ಇಷ್ಟೊತ್ತು ಸರ್ ಹೇಳಿದ್ರು ನ್ಯಾಷನಲ್ ಅವಾರ್ಡು ಅದು ಇದು ಅಂತ ಅಂದ್ಬಿಟ್ಟು ಸರ್ ಈಗ ಆ್ಯಕ್ಚುಲಿ ನಾನು ಸೆಲೆಬ್ರಿಟೀಸ್ ಆಗಲಿ ಕರ್ನಾಟಕ ಜನತೆ ಇದಕ್ಕೆ ಕೊಡ್ತಾರ ರೆಸ್ಪಾನ್ಸ್ ಇದೆಲ್ಲ ಇದು ಆಸ್ಕರ್ಗಿಂತ ಇನ್ನೊಂದು ಅವಾರ್ಡ್ ಮೇಲೆ ಇರ್ತೀನಿ ನಾನು ಹಂಗೆ ನಾನು ಅಂದ್ಕೊಳೋದು ಯಾಕಂದರೆ ಈಗ ಕಲೆಕ್ಷನ್ ವಹಿಸ್ ತಗೊಳ್ತಾರೆ ಎಲ್ಲಾನು ಯಾಕಂದ್ರೆ ಒಂದು ಕನ್ನಡ ಸಿನಿಮಾಗೆ ಅವ್ರು ತೋರಿಸ್ತಾ ಇರೋದು ಪ್ರೀತಿ ಯಾಕಂದ್ರೆ ಹೌದಯ ಯಾಕಂದ್ರೆ ಅವ್ರು ಸ್ಪಂದಿಸ್ತಾ ಇದಾರೆ ಅದಕ್ಕೆ ಸೊ ಇದೊಂದು ಇಟ್ಕೊಂಡ್ರೆ ಯಾವಾಗ ಒಂದು ಸಬ್ಜೆಕ್ಟ್ ಒಪ್ಕೊಳ್ತೀನಿ ನಾನು ಆಗಲೇ ಹೇಳದ್ ನಾನು ಕೆಲವು ಪಾಯಿಂಟ್ಸ್ ಇರಬಾರ್ದು ನನಗೆ ಬಟ್ ಆದರೆ ಒಬ್ಬ ನಿರ್ದೇಶಕ ಬಂದು ಆ್ಯಕ್ಚುಲಿ ಆತ ಕನ್ಸ್ಕೊಂಡಿರ್ತಾನೆ ಆ ಪಾತ್ರ ಬಗ್ಗೆ ಆ ಪಾತ್ರ ಹಿಂಗೆ ಇರಬೇಕು ಹಿಂಗೆ ಬಟ್ಟೆ ಹಾಕಬೇಕು ಈಗ ಕಾಟೇರ ಅಂತ ಒಂದು ಕ್ಯಾರೆಕ್ಟರ್ ಇಟ್ಕೊಂಡು ನಾನು ಆ್ಯಕ್ಚುಲಿ ತ್ರೀ ಪೀಸ್ ತ್ರೀ ಪೀಸ್ ಸೂಟ್ ಹಾಕಿದ್ರೆ ಯಾರೋ ನೋಡ್ತಾರೆ ನನ್ನ ನಿಮಗೆ ಫೀಲ್ ಆಗಲ್ಲ ಅದು ಒಬ್ಬ ಕೊಳವೆ ಮಾಡೋನು ಹೆಂಗಿರ್ತಾನೆ ಸೊ ಆ ಇದನ್ನ ಇಟ್ಕೊಂಡೆ ನಾನು ಆಯಾಮ ನೋಡ್ಕೊಳ್ತೀನಿ ಸರ್ ಇದು ಟೈಟಲ್ ನೀವೇ ಕೊಟ್ಟಿದ್ದಲ್ವ ಸರ್ ಅದು ಹೇಗೆ ಸರ್ ನಿಮಗೆ ಈ ಟೈಟ್ಲು ರಾಮಮೂರ್ತಿ ಸರ್ ಹತ್ರ ಇದೆ ಸರ್ ನಮ್ಮ ಎಂ ಜಿ ರಾಮಮೂರ್ತಿ ನಿರ್ಮಾಪಕರು ನನ್ನ ಮೊದಲನೇ ನಿರ್ಮಾಪಕರು ಅವ್ರ ಬ್ಯಾನರಲ್ಲಿ ಇದ್ದಿದ್ದು ಸೊ ಆಮೇಲಿಂದ ನಮ್ಮ ತಾತ ಅವ್ರು ಹೋಗಿ ಇಲ್ಲ ಈಗ ಚೆನ್ನಾಗಿರುತ್ತೆ ಕೊಡಿ ರಾಮ್ ಅವ್ರಿಗೆ ರಾಮಮೂರ್ತಿ ಮೂರ್ತಿ ಇವ್ರಿಗೋಸ್ಕರ ನಾವು ಸ್ವಲ್ಪ ರಿಕ್ವೆಸ್ಟ್ ಮಾಡಿದ್ವಿ ಕೊಡಿ ಸರ್ ಚೆನ್ನಾಗಿರುತ್ತೆ ಟೈಟ್ಲ್ ಅಂತೇಳಿ ಅವ್ರು ಕೊಟ್ಟರು